ಯಾಕೆಂದ್ರೆ ಒಂದು ಸೀನ್ ಇದೆ, ನೀವು ಕೆ ಡಿ ಸಿನಿಮಾ ರಿಲೀಸ್ ಆದ್ಮೇಲೆ ನೋಡಿ, Rakshit sir great human being, ಒಂಥರ ತಮ್ಮನ್ ಫೀಲ್ ಆಗುತ್ತೆ. ಪ್ಯೂರ್ ಹಾಸನ್ ಗುಣ ಡಾಲಿದು. ಎಷ್ಟು ಸರಿ ಮಾಡಿದ್ರು ಪೇಷನ್ಸ್ ಅಂದರೆ ನಾನೊಬ್ಬ ಆ್ಯಕ್ಟ್ರಾಗಿ ಫಿದಾಗೋಗ್ಬಿಟ್ಟೆ ಅವ್ರಿಗೆ. ಹೋಯ್ತು ಇಂಡಸ್ಟ್ರಿ ಮುಳುಗ್ತು ಹಾಗೆಲ್ಲ ಹೇಳ್ತಿದ್ರು. ಪ್ರೇಮ್ ಸರ್ ನೋಡಿದ ಮೇಲೆ ನಂಗೆ ದೇವರನ್ನೇ ಬೇಜಾರು ಹೊಟ್ಟೋಯ್ತು. ಹಾಸನದ ಗುಣನೇ ಹಂಗೆ.
ಈಗ ನಿಮ್ ಜೊತೆ ನಿಮ್ಮ ಜನರೇಷನ್ ಅಲ್ಲಿ ಬಂದಿರುವಂತಹ ಸ್ಟಾರ್ ಆಗಿರುವಂತಹ ನಟಿಗಳ್ ನಟರ ಹೆಸರು ಹೇಳ್ತಾ ಹೋಗ್ತಿರ್ತೀನಿ. ಅವ್ರ ಬಗ್ಗೆ, ಅವ್ರ ಜೊತೆ ನೀವು ಆಕ್ಟ್ ಮಾಡ್ಬೇಕಾದ್ರೆ ಅವ್ರ ಕ್ಯಾರೆಕ್ಟರ್ ನಿಮ್ಗೆ ಹೇಗ ಅನಿಸ್ತು, ಪರ್ಸನಲ್ ಕ್ಯಾರೆಕ್ಟರ್ ಹೇಗ ಅನಿಸ್ತು, ಆ ಆ ಕ್ಯಾರೆಕ್ಟರ್ ಸಿನಿಮಾ ಕ್ಯಾರೆಕ್ಟರ್ ಅಲ್ಲ, ಪರ್ಸನಲ್ ಕ್ಯಾರೆಕ್ಟರ್ ಹೇಗ ಅನಿಸ್ತು, ಮತ್ತೆ ಆ, ನೋಡಿದಾಗ ಇವಾಗ ಒಬ್ಬ ವ್ಯಕ್ತಿ ನೋಡಿದಾಗ ನಾನು ಈ ಒಂದು ಕ್ಯಾರೆಕ್ಟರ್ನ ತಗೋಬೇಕು, ಈ ಒಂದು ವ್ಯಕ್ತಿತ್ವ ನನಗಿರ್ಬೇಕು ಅಂತ ಅನ್ಸಿದ್ ಯಾವ ಕ್ಯಾರೆಕ್ಟರ್ ಅಂತ ಹೇಳ್ತಾ ಹೋಗ್ತೀನಿ. ಒಂದೊಂದೇ ಹೆಸರು ತಗೊಳ್ತೀನಿ. Rakshit Shetty
Rakshit sir great human being.
ಅವ್ರ ಜೊತೆ ಆಲ್ಮೋಸ್ಟ್ ಎರಡ್ ಎರಡ್ ಪ್ರಾಜೆಕ್ಟ್ಸ್.
ಹಾಂ, ಸ ಅವನೇ ಶ್ರೀಮನ್ನಾರಾಯಣ, ಸಪ್ತಸಾಗರ ಆಚೆ ಎಲ್ಲ ಮಾಡಿದ್ದೀನಿ.
ಹೌದು, ಎರಡು ಪ್ರಾಜೆಕ್ಟ್ ನೀವು ಮಾಡಿದೀರಾ.
Great human being, great co actor.
hmm
ಅಂದರೆ ಅವ್ರು ಹೆಂಗೆ ಅಂದರೆ, ಈಗ ಉದಾಹರಣೆಗೆ ನಂದವ್ರದ್ದು ಸೀನ್ ಇದ್ದರೆ, ಸರ್ ಅಶ್ವಿನ್ ಹೆಂಗೆ ಬಂತು ಅಂತ ಕೇಳ್ತಾರೆ. ನಾನು ಸರ್ ಹಿಂಗೆ ಮಾಡೋಣ, ಹೌದಲ್ವ, ಇನ್ನೊಂದು ಒಂದು ಮೂರು ಒಂದು ಆ ಥರ. ಅಂದರೆ ರೆಸ್ಪೆಕ್ಟ್ಸ್, ಅಂದರೆ ಆ ಹೋಲ್ ಸೆಟ್ ಆ ಥರ. ಅಂದರೆ is a great human being. ಯಾರನ್ನೇ ಕೇಳಿ it's a great human being. ಅಂದರೆ ಈ ರೆಸ್ಪೆಕ್ಟ್ಸ್ ಎವ್ರಿ ಒನ್. ಅವ್ರ ಟೈಮು, ಅವರು ಇದು ಎಲ್ಲರಿಗೂ ಒಂದು ರೆಸ್ಪೆಕ್ಟ್ ಕೊಡ್ತಾರೆ.
ಹ್ಮ್ ಹ್ಮ್ ಡಾಲಿ ಧನಂಜಯ್.
ಡಾಲಿ ಧನಂಜಯ್ ಅವರು ಒಂಥರ ಒಂಥರ ತಮ್ಮನ್ ಫೀಲ್ ಆಗುತ್ತೆ. ಯಾಕೆಂದರೆ ನಾನು ಮತ್ತು ಅವ್ರ ಅಣ್ಣ ಗಿರಿ ಗಿರಿ ಕ್ಲಾಸ್ಮೇಟ್ ನಾನು, ಗಿರೀಶ್ ಅಂತ ಇಂಜಿನಿಯರಿಂಗಲ್ಲಿ.
ಅವ್ರ ಅವ್ರ ಅಣ್ಣನ ಜೊತೆ ವರ್ಕ್ ಮಾಡಿ. ಹಾ
ನಮ್ಮ ಪ್ಯೂರ್ ಹಾಸನ್ ಗುಣ ಡಾಲಿದು. ನಿಮಗೆ ಕೆಲವು ಕಡೆ ಮಾತಲ್ಲಿ ಹೊರಟಿದ್ರು ಎಲ್ಲ ಅದ್ರ ಹಿಂದೆ ಎಲ್ಲದರಲ್ಲೂ ಒಂದು ಎಮೋಷನ್ ಇರುತ್ತೆ, ಸಾಫ್ಟ್ ಇರುತ್ತೆ. ಹಾಸನದ ಗುಣನೇ ಹಂಗೆ. ಅಂದರೆ ನಮ್ಮ ನಮ್ಮ ಹಾಸನದಲ್ಲಿ ಮಾತು ಹೊರಟಿರುತ್ತೆ, ಬಟ್ ಅದರ ಅದ್ರ ಒಳಗಡೆ ಹೊರಟಿರಲ್ಲ, ಕೇರಿಂಗ್ ಇರುತ್ತೆ.
ಹಾಸನ ಸಾಫ್ಟ್ ಅಂತಾರೆ.
ಅದು ನನಗೆ ಡಾಲಿ ಅವರಲ್ಲಿ ಕಾಣಿಸುತ್ತೆ. ಹ್ಞೂ
ಧ್ರುವ ಸರ್ಜಾ
ಧ್ರುವ ಸರ್ಜಾ ಅವರು ಅವರು ಅವ್ರ ಜೊತೆ ನಾವು ಮಾಡಿರೋದು ಕೆ ಡಿ ಒಂದೇ.
ಅವ್ರ ಹೌದು. ಹ್ಮ್
ಸ್ವಲ್ಪ ಮಾತಾಡಿದ್ದೀನಿ ಸೆಟ್ಟಲ್ಲಿ.
ಹ್ಮ್
ಹೆವಿ ಡೆಡಿಕೇಟೆಡ್. ಯಾಕೆಂದರೆ ಒಂದು ಸೀನ್ ಇದೆ, ನೀವು ಕೆ ಡಿ ಸಿನಿಮಾ ರಿಲೀಸ್ ಆದಮೇಲೆ ನೋಡಿ, ಅದು ಟೆಕ್ನಿಕಲಿ ಎಲ್ಲ ಸ್ವಲ್ಪ ಟೈಮ್ ತೊಗೊಳ್ತು.
ಹ್ಮ್ ಹ್ಮ್ ಹ್ಮ್
ಪ್ರೇಮ್ ಸರ್ ಹಂಗೆ ಬೇಕು ಕಣ ಅಂತ ಅಂದಿದ್ರು.
ಹ್ಮ್
ಟೆಕ್ನಿಕಲಿ ಒಂದಿಷ್ಟು ಆಗಿ ಎಲ್ಲ ಒಂದು ಎಷ್ಟು ಸರಿ ಮಾಡಿದ್ರು ಪೇಷನ್ಸ್ ಅಂದರೆ ನಾನೊಬ್ಬ ಆ್ಯಕ್ಟ್ರಾಗಿ ಫಿದಾಗೋಗ್ಬಿಟ್ಟೆ ಅವ್ರಿಗೆ. ಅಂದರೆ ಪೇಷನ್ಸ್ ಅದು ಯಾಕೆಂದ್ರೆ ಅದು ನಾನು ಏನೂ ಎಕ್ಸ್ಪ್ಲೇನ್ ಮಾಡಲ್ಲ, ನೀವು ನೋಡಿ ಅದೊಂದು ಶಾರ್ಟ್ ಇದೆ.
ಹ್ಮ್ ಯಾವ್ದು ಆ ಶಾರ್ಟ್ ಹೇಳಿದ್ರೆ ನೋಡ್ಬೋದು.
ಅದೇ ಅದಂದರೆ ಅದು ಸ್ಟೇಷನ್ ಒಳಗೆ ಬರ್ತಾರೆ ಅವರು, ಇಷ್ಟುದ್ದ ಲೆಂತಿ ಡೈಲಾಗ್ ಹೇಳ್ಕೊಂಡು ಬರ್ತಾರೆ.
ಹಾ ಹಾ
ಇವತ್ತೇ ನಿಮ್ಗೆ ಅದೊಂದು ಪೊಲೀಸ್ ಸ್ಟೇಷನ್ ಒಳಗೆ ನಡೆಯೋ ಸೀನು.
ಅದನ್ನು ನೋಡಿದ್ಮೇಲೆ ಅಂದರೆ is director actor, ಅಂದರೆ ಡೈರೆಕ್ಟ್ರ್ ಓಕೆ ಆಗೋನವರೆಗೂ ಮಾಡ್ತಾ ಇರ್ತಾರೆ.
ಈಗ ಕೆ ಡಿ ಸಿನಿಮಾ ಬಗ್ಗೆನೇ ಕೇಳಿದ್ದೆ, ಪ್ರೇಮ್ ಸರ್ ಬಗ್ಗೆ.
ಪ್ರೇಮ್ ಸರ್ ನಾನು ವರ್ಕ್ ಮಾಡಿರಲಿಲ್ಲ, ಅಂದರೆ ಇದಕ್ಕೆ ಕೆ ಡಿಯಿಂದ ಸ್ಟಾರ್ಟ್ ಮಾಡಿದ್ದು. ಈಗ ಏನಾಗುತ್ತೆ ನಮಗೆ ಇಂಡಸ್ಟ್ರೀಲಿ, ಈಗ ನಾವು ಈಗ ನಾವು ಏನೇ ಜೋಶಲ್ಲಿ ಇದ್ದರೂ ಕೂಡ ಥಿಯೇಟ್ರ್ ಸಿಗ್ತಿಲ್ಲ, ಓಡ್ತಿಲ್ಲ, ಗೆಲ್ತಿಲ್ಲ ಕನ್ನಡ ಇಂಡಸ್ಟ್ರಿ. ಅಂದರೆ ಈ ಕೆಲವರು ಈ ಫೇಸ್ಬುಕ್ಕಿಗೆ ಒಂಥರ ಎಲ್ಲರಿಗೂ ಓಪನ್ ಫೋರಮ್, ಡೆಮಾಕ್ರಸಿ, ಯಾರು ಏನು ಬೇಕಾದ್ರೂ ಬರಿಬೋದು. ಇಂಡಸ್ಟ್ರಿ ಮಲಗಿದೆ, ಹೋಯ್ತು, ಇಂಡಸ್ಟ್ರಿ ಮುಳುಗ್ತು, ಹಾಗೆಲ್ಲ ಹೇಳ್ತಿರ್ತಾರೆ. ಈಗ ನಮ್ಮ ನನ್ನಂಗೆ ಸಾವಿರಾರು ಜನ ಇಲ್ಲಿ ಬದುಕು ಕಟ್ಕೊಂಡಿದ್ವಿ. ಸೊ ಆವಾಗ ನಮಗೆಲ್ಲ ಒಂಥರ ಅಯ್ಯೋ ಏನಪ್ಪ ಇದು ಅಂತ. Next day K D shooting ನನಗೆ, ಆಯಿತಾ, ಸಾಂಗ್ ಶೂಟಿಂಗು. ನಾನು ಸುಚೇಂದ್ರ ಪ್ರಸಾದ್ ಎಲ್ಲ ಇರ್ತೀವಿ, ಒಂದು ಸಾಂಗಲ್ಲಿ ಬರ್ತೀವಿ. ನಾನು ಸುಚೇಂದ್ರ ಪ್ರಸಾದ್ ಸರ್ ಏನೋ ಸರ್ ಹೇಳ್ತಾರೆ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಒಂದು ಒಂದು ಎಕ್ಸ್ಟ್ರಾ ಆ ಸಾಂಗಲ್ಲಿ ನಮ್ದಿರಲ್ಲ, ಮೇನ್ ಹೀರೋ ಹೀರೋಯಿನ್ ಇರುತ್ತೆ, ನಾವು ಮೊದಲು ಸಾಂಗಲ್ಲಿ ಏನೋ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ತೀವಿ. ಪ್ರೇಮ್ ಸರ್ಗೆ ಹೋಗಿ ಹೇಳ್ತೀವಿ, ಮಾಡು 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 ನೋಡೋಣ ಮಾಡೋ ಮಾಡೋ ಅಂತ ಮಾಡೋ ಮಾಡಿದ್ಮೇಲೆ ಮಾಡಿದ್ಮೇಲೆ ಅವ್ರ ಮೈಕಲ್ಲಿ ಮಾನಿಟರ್, ಏ ಮೇಡಮ್ ಬ್ಲಾಕ್ ಬಸ್ಟರ್ ಸಿನಿಮಾ ನಮ್ಮದು ಅಂತಾರೆ. ಅಂದರೆ ಆ ಜೋಶ್ ಇದೆಯಲ್ಲ ಸರ್ದು, ಅಂದರೆ ಒಂಥರ ಅವ್ರು ನೋಡ್ತಿದ್ರೆ ಒಂದು ಎನರ್ಜಿ ಬರುತ್ತೆ. ಅಂದರೆ ನಿಮಗೆ ಅವರು ಏನೇ ಆಗಲಿ ಪ್ರಪಂಚ, ಈಗ ಉದಾಹರಣೆಗೆ ಈಗ ಆಧ್ಯಾತ್ಮದಲ್ಲಿ ಅದೇ ತಾನೇ ಹೇಳೋದು, ಈ ಪ್ರಪಂಚ ಏನೇ ಇದ್ರು ನಮ್ಮನ್ನು ನಾವು ಪೀಸಾಗಿ ಇಟ್ಕೋಬೇಕು ಅಂದರೆ ಆಧ್ಯಾತ್ಮ ಮಾಡಬೇಕು, ನಮ್ಮನ್ನು ನಾವು ಕಂಡ್ಕೋಬೇಕು. ಅವರು ಏನೇನೋ ಮಾತಾಡ್ತಾರೆ ನಮ್ಮ ಇಂಡಸ್ಟ್ರಿ ಬಗ್ಗೆ, ಬಟ್ ಅವ್ರದ್ದು ಥಾಟ್ ಪ್ರೊಸೆಸ್ಸೇ ಬೇರೆ. ಬಟ್ ಹಾಗೆ ಆಗುತ್ತಲ್ಲ ರಿಸಲ್ಟು. ಈಗ ನೋಡಿ, ಶಿವ ಶಿವ ಹಾಡು
ಹೌದು ಹೌದು, ಸೂಪರ್ ಹಿಟ್ ಹಾಡು.
ಮಹಾಕುಂಬಲ್ ವೈರಲ್, ಈಗ ನೆಕ್ಸ್ಟ್ ಸೆಟ್ ಆಗಲ್ಲ, ಇನ್ನೂ ಅದ್ರ ಶೂಟ್ ಆಗಿ ಹೋಗ್ತಾ ಇದ್ದಾರೆ, ಆಗಲೇ ವೈರಲ್ಲು. ಅಂದರೆ ನಾನು ಹೇಳಿದ ಪಾಸಿಟಿವ್ ಅಪ್ರೋಚ್. ನಾವು ಅದನ್ನು ಆ್ಯಕ್ಸ್ ಬೀಯಿಂಗ್ ಅನ್ ಆ್ಯಕ್ಟರ್ ನಾನಂತೂ ನಾನು ನಾನಂತೂ ಅದನ್ನು ಪ್ರೇಮ್ ಸರಿಂದ ಕಲ್ತಿದ್ದೆ, ಅದು ಅಳವಡಿಸ್ಕೋಬೇಕು. ಸೋಲಲ್ಲ, ಸೋಲ್ ಅನ್ನೋದೇ ಮನ್ಸ ಅಂದರೆ ಭಯನೇ ಇರಬಾರ್ದು. ಗೆಲ್ ಗೆಲ್ಲಕ್ಕೆ ಬಂದಿರೋದು ನಾನಿಲ್ಲಿ.
Positive nature.
ನಾನು ಅದಕ್ಕೆ ನಿಮ್ಗೆ ಆ ಪ್ರಶ್ನೆ ಹೇಳಿದ್ರಲ್ಲ, ನಿಮಗೆ ಬೇಜಾರಾಗಲ್ವಾ ಅಂತ. ಪ್ರೇಮ್ ಸರ್ ನೋಡಿದ ಮೇಲೆ ನಂಗೆ ದೇವರನ್ನೇ ಬೇಜಾರು ಹೊಟ್ಟೋಯ್ತು.
Thank you sir, thank you so much. ಇಷ್ಟು ನಮ್ಮ ಸ್ಟುಡಿಯೋ ಬಗ್ಗೆ, ಸರ್ ಬಗ್ಗೆ ಎಲ್ಲ ಮಾತಾಡಿದ್ಕೆ thank you so much.
Thank you.
ಇದಾಗಿತ್ತು Ashwin Hasan ಅವರ ಮಾತು. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ Media Bazar.